ಎಲ್ರಿಗೂ ನಮಸ್ತೆ. ನಾನು ಕಾಡಿನ ಜೀವ ಐತಿಚಂಡ Ramesh uthappa. ಆದ್ಮೇಲೆ ಅಭಿಮನ್ಯು ಅಂಬಾರಿ ಹೊರ್ತಾನ ಇಲ್ವಾ, ಹೊರಬೇಕಾ ಬೇಡವಾ, ಇದರ ಬಗ್ಗೆ ಒಂದು ಗಂಭೀರವಾದ ಚರ್ಚೆ ಆಗ್ತಾ ಇದೆ. ಮೊದಲೇ ನಿಮಗೆ ಒಂದು ಸ್ಪಷ್ಟನೆಯನ್ನು ಕೊಡ್ತೀನಿ. ಯಾವುದೇ ಲೈಕ್ಗಾಗಲಿ ಅಥವಾ ವ್ಯೂ ಆಗಲಿ ಶೇರ್ ಆಗಲಿ ಅನ್ನೋ ಕಾರಣಕ್ಕೆ ನಾವು ಮಾತಾಡಲ್ಲ ಅನ್ನೋದು ನಮ್ಮ ಕಾಡಿನ ಜೀವ ಟೀಮ್ ನಿಮ್ಮ ಜೊತೆ ಇರೋದರಿಂದ ಅದೆಲ್ಲವೂ ಕೂಡ ನಿಮ್ಗೆ ಗೊತ್ತು. ನಾವು ಯಾವುದೇ ಪ್ರಚಾರಕ್ಕಾಗಲಿ ಅಥವಾ ಯಾವುದೇ ಉದ್ದೇಶಕ್ಕಾಗಲಿ ಯಾವುದೇ ವಿಡಿಯೋಗಳನ್ನು ಮಾಡ್ತಾ ಇಲ್ಲ. ನಾನೊಬ್ಬ ರೆಸಿಡೆಂಟ್ ಎಡಿಟರ್ ಆಗಿ, ಒಬ್ಬ ಹಿರಿಯ ಪತ್ರಕರ್ತನಾಗಿ ನನಗಿರುವ ಅಧಿಕಾರಿಗಳ ಜೊತೆಗಿನ ಕಾಂಟ್ಯಾಕ್ಟ್ ಆಗಿರ್ಬೋದು, ಅಥವಾ ಪ್ರಾಣಿ ಪ್ರಿಯರ ಜೊತೆಗಿರುವ ಒಡನಾಟ ಆಗಿರ್ಬೋದು, ನಮ್ಮ ಪತ್ರಕರ್ತರ ಮಿತ್ರರ ನಡುವೆ ನಡೆಯುವಂಥ ಚರ್ಚೆ ಆಗಿರ್ಬೋದು, ಅದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಕಾಡಿನ ಜೀವ ಟೀಮ್ ಇದರ ಒಳಗಡೆ ಆಗುವಂಥ ಚರ್ಚೆ ಹಾಗೂ ಅಧಿಕಾರಿಗಳ ಅಭಿಪ್ರಾಯಗಳನ್ನು ಕ್ರೋಢೀಕರಿಸಿ ನಾನು ಕೆಲವು ವಿಷಯಗಳನ್ನು ನಿಮ್ಮ ಮುಂದೆ ಮಾತಾಡ್ತಾ ಬಂದಿದ್ದೇನೆ. ಮುಂದೆನೂ ಕೂಡ ಅದನ್ನು ಮಾತಾಡ್ತೀನಿ. ಇಲ್ಲಿ ಹೆಚ್ಚು ಲೈಕ್ ಬಂದರು ಅಥವಾ ಶೇರ್ ಬಂದರು ನನಗೆ ಯಾವುದೇ ಲಾಭ ಇಲ್ಲ. ಯಾಕೆಂದರೆ ಇದು ನನ್ನ ವೃತ್ತಿ ಅಲ್ಲ, ಇದೊಂದು ಹವ್ಯಾಸ ಅಷ್ಟೇ. ನನ್ನ ಜೊತೆ ನನ್ನಲ್ಲಿರುವ ಮಾಹಿತಿಯನ್ನು ಅದು ನಿಮ್ಮ ಜೊತೆ ಹಂಚ್ಕೊಳ್ಳೋದು, ಅದೇ ಸರಿಯಾಗಲಿ ಅದೇ ಆಗಬೇಕಂತ ಆಗಲಿ ಖಂಡಿತ ಇಲ್ಲ. ಹಾಗಾಗಿ ನಾವು ಸ್ವಲ್ಪ ಪ್ರಬುದ್ಧರಾಗಿ ಇದರ ಬಗ್ಗೆ ಚರ್ಚೆ ಮಾಡೋಣ. ಏಕಾಏಕಿಯಾಗಿ ಯಾವುದೇ ಆವೇಶಕ್ಕೆ, ಭಾವಾವೇಶಕ್ಕೆ ಅಥವಾ ನಾನು ಹೇಳಿದೆ ಸರಿ ನೀವು ಹೇಳಿದೆ ಸರಿ ಅನ್ನೋದಕ್ಕಿಂತ ಒಂದು ಸೂಕ್ಷ್ಮವಾಗಿ ನಾವು ಗಮನಿಸೋಣ. ಈಗ ಯಾವ ರೀತಿ ಚರ್ಚೆ ಆಗ್ತಿದೆ ಅಂದರೆ, ಅಭಿಮನ್ಯು ನಮ್ಮ ಜೊತೆ ರೆಡಿಯಾಗಿರುವಾಗಲೇ, ಅವನಿಗೆ ಸಾಮರ್ಥ್ಯ ಇರುವಾಗಲೇ ಇನ್ನೊಬ್ಬನನ್ನು ರೆಡಿ ಮಾಡಬೇಕು ಅನ್ನೋದು ಕಳೆದ ಒಂದು ವರ್ಷದಿಂದ, ಅದರಲ್ಲೂ ವಿಶೇಷವಾಗಿ ನಾವು ಅರ್ಜುನನನ್ನು ಕಳೆದುಕೊಂಡ ನಂತರ ಈ ರೀತಿಯ ಚರ್ಚೆ ಹೆಚ್ಚಾಗಿ ಆಗ್ತಾ ಇದೆ. ಇದು ಸಹಜ ಕೂಡ. ಯಾಕಂದ್ರೆ ಅರ್ಜುನ ಇರುವಾಗ ನಾವು ಇನ್ನೊಬ್ಬ ಜೂನಿಯರ್ ಅರ್ಜುನನನ್ನ ರೆಡಿ ಮಾಡಲಿಲ್ಲ, ನಾವು ವಿಫಲ ಆಗಿದ್ದೇವೆ. ಅದೇ ರೀತಿ ಅಭಿಮನ್ಯು ಇರುವಾಗಲೇ ಇನ್ನೊಬ್ಬ ಅಭಿಮನ್ಯುವನ್ನ ನಾವು ರೆಡಿ ಮಾಡದೆ ಹೋದರೆ ಖಂಡಿತ ನಮಗೆ ಇನ್ನು ಮುಂದೆ ಅರ್ಜುನ ಆಗಲಿ ಅಭಿಮನ್ಯು ಆಗಲಿ ಅಂತ ಆನೆಗಳು ನಮಗೆ ಸಿಗಲ್ಲ. ಹಾಗಾಗಿ ನಾವು ಒಂದು ಮಾದರಿಯಾಗಿ ಇಟ್ಕೊಂಡು, ಅಭಿಮನ್ಯುವನ್ನ ಮಾದರಿಯಾಗಿ ಇಟ್ಕೊಂಡು, ಅಭಿಮನ್ಯು ಇರುವಾಗಲೇ ಅವನ ಶಿಷ್ಯನೊಬ್ಬನ ರೆಡಿ ಮಾಡಲೇಬೇಕು ಅನ್ನೋದು ಗಂಭೀರವಾಗಿ ಚರ್ಚೆ ನಡೀತಾ ಇದೆ. ಅದಕ್ಕೆ ಹುಡುಕಾಟ ನಡೀತಾ ಇದೆ, ಚಿಂತನೆ ನಡೀತಾ ಇದೆ. ಅದಕ್ಕೆ ಕೆಲವು ಆನೆಗಳನ್ನು ಕೂಡ ಆಲ್ರೆಡಿ ಗುರ್ತು ಮಾಡಿದ್ದಾರೆ. ನಾವು ಕೂಡ ಕೆಲವು ಆನೆಗಳನ್ನು ಗುರ್ತು ಮಾಡಿದ್ದೀವಿ. ಅದು ಯಾವುದು, ಅದು ಯಾಕೆ ಆಗುತ್ತೆ, ಇದರ ಬಗ್ಗೆ ಸ್ವಲ್ಪ ನಾವು ಗಂಭೀರವಾಗಿ ಚರ್ಚೆ ಮಾಡ್ಕೊಂಡು ಹೋಗೋಣ. ಯಾಕೆ ಅಭಿಮನ್ಯು ಹೆಚ್ಚು ಕಾಲ ಇನ್ನು ಅಂಬಾರಿಯನ್ನು ಹೊರಬಾರದು, ಇದರ ಬಗ್ಗೆ ನಾವು ಚರ್ಚೆ ಮಾಡೋಣ. ನಿಮ್ಗೆಲ್ರಿಗೂ ಗೊತ್ತು, ಅಭಿಮನ್ಯುಗೆ ಈಗ 59 ವರ್ಷ. ಮುಂದಿನ ದಸರಕ್ಕೆ, ಅಂದರೆ ಈ ದಸರಕ್ಕೇನೆ ಅವನಿಗೆ 59ರಿಂದ 60 ವರ್ಷ ಆಗುತ್ತೆ. ನಮ್ಮ ಕಾನೂನಿನ ಪ್ರಕಾರ 60 ವರ್ಷದವರೆಗೆ ಅಂಬಾರಿಯನ್ನು ಹೊರಬೋದು. ಆಯ್ತು, ಒಂದು ವರ್ಷನ 2 ವರ್ಷನ ಅಂಬಾರಿಯನ್ನು ಹೊರಬೋದು ಅಂತ ತಿಳ್ಕೊಳ್ಳಿ. ನಂತರ ಸದ್ಯದ ಸ್ಥಿತಿಯಲ್ಲಿ ಯಾವ ಆನೆಗಳು ಕೂಡ ಈ ಮಟ್ಟಕ್ಕೆ ಸಾಮರ್ಥ್ಯ ಇದ್ದರೂ ಕೂಡ ಅದನ್ನು ಇನ್ನೂ ನಾವು ಅದನ್ನು ರೆಡಿ ಮಾಡಲಿಲ್ಲ ಅಥವಾ ಅದನ್ನು ನಾವು ಪರಿಶೀಲನೆ ಮಾಡಲಿಲ್ಲ.
ಈಗ ನಾವು ಅರ್ಜುನನ ಕಳೆದುಕೊಂಡ ನಂತರ ನಮಗೆ ಈ ಅಭಿಮನ್ಯುವಿಗೆ ಸಾಕಷ್ಟು ಒತ್ತಡ ಇದೆ. ಎಲ್ಲ ಕಾರ್ಯಾಚರಣೆಯಲ್ಲಿ ಭಾಗವಹಿಸಬೇಕು. ಈಗ ಕಡಿಮೆ ಮಾಡ್ತಾ ಬಂದಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ಎಲ್ಲದಕ್ಕೂ ನಾವು ಅಭಿಮನ್ಯುನೇ ಬೇಕು. ಅರ್ಜುನ ಇಲ್ಲದ ಮೇಲೆ ಎಲ್ಲ ಈಗ ನಮ್ಗೇನು ಧೈರ್ಯ ಬರಬೇಕು ಅಂದ್ರೆ ಯಾವುದೇ ಕಾರ್ಯಾಚರಣೆ ಆಗಲಿ, ಯಾವುದೇ ಬೇರೆ ಅಂಬಾರಿ ಹೊರೋದಾಗ್ಲಿ ಅಥವಾ ಇನ್ನೊಂದು ಟೀಮ್ ಲೀಡ್ ಮಾಡೋದಾಗ್ಲಿ ಅಭಿಮನ್ಯು ಒಬ್ಬನೇ. ಹೀಗಾಗಿ ಅವನ ಮೇಲೆ ಸಹಜವಾಗಿ ಒತ್ತಡ ಇದೆ. ಈ ಒತ್ತಡ ಅವನಿಗೆ ತೊಂದರೆ ಆಗಬಾರ್ದು. ಇದು ಈ ಕಾರಣಕ್ಕಾಗಿ ನಾವು ಇನ್ನೊಂದು ಟೀಮನ್ನು ಅನಿವಾರ್ಯವಾಗಿ ರೆಡಿ ಮಾಡಬೇಕಾಗುತ್ತೆ. ಈಗ 1 ವರ್ಷ ಅಥವಾ 2 ವರ್ಷ ಅಭಿಮನ್ಯು ನಾವು ಅಂಬಾರಿ ಹೊತ್ತರು ನಂತರ ಏನು? ಅದಕ್ಕಾಗಿ ಈ ವರ್ಷನೇ ಯಾಕೆ ನಾವು ಇನ್ನೊಂದು ಆನೆನ ರೆಡಿ ಮಾಡಬಾರದು ಅನ್ನೋದು ಚಿಂತನೆ ಸಹಜವಾಗಿ ನಡೀತಾ ಇದೆ. ಈಗ ಉದಾಹರಣೆ, ನಿಮ್ಗೆ ಚಿಕ್ಕ ಉದಾಹರಣೆ ಕೊಡ್ತೀನಿ ನೋಡಿ. ಯಾವುದೇ ಒಂದು ಟೀಮ್, ಈಗ ಕ್ರಿಕೆಟ್ ಟೀಮನ್ನೇ ತಕೊಳ್ಳೋಣ. ರೋಹಿತ್ ಶರ್ಮಾ ಆಗಲಿ, ವಿರಾಟ್ ಕೊಹ್ಲಿ ಆಗಲಿ, ಅವರು ನಿವೃತ್ತ ಆಗೋದಕ್ಕಿಂತ ಮುಂಚೆನೇ ಇನ್ನೊಬ್ಬ ಸಾಕಷ್ಟು ಎಳೆಯ ಆಟಗಾರರನ್ನು ನಾವು ರೆಡಿ ಮಾಡಿದ್ದೀವಿ. ಯುವ ಆಟಗಾರರು ಆ ಸ್ಥಾನವನ್ನು ತುಂಬಲಿಕ್ಕೆ ಸಾಕಷ್ಟು ಜನ ಸಮರ್ಥರಾಗಿದ್ದಾರೆ. ಅದೇ ರೀತಿ ನಮ್ಮಲ್ಲೂ ಕೂಡ ಅಭಿಮನ್ಯು ಗಟ್ಟಿ ಇರುವಾಗಲೇ, ಸಾಮರ್ಥ್ಯ ಇರುವಾಗಲೇ ಇನ್ನೊಬ್ಬನ ನಾವು ರೆಡಿ ಮಾಡಬೇಕು. ಈ ವರ್ಷ ಯಾಕೆ ನಾವು ಇನ್ನೊಬ್ಬನ ನೋಡ್ಬೋದು ಅಂದರೆ, ಈಗ ಕ್ರಿಕೆಟ್ ಟೀಮನ್ನೇ ನಾವು ತಕೊಳ್ಳೋಣ. ಈಗ ವಿರಾಟ್ ಕೊಹ್ಲಿ ಆಗಲಿ ಅಥವಾ ಇನ್ನೊಬ್ಬ ಯಾರೋ ಪ್ರಮುಖ ಆಟಗಾರರಾಗಲಿ, ಅವರು ನಮ್ಮ ಹಿಂದೆ ಇದ್ದಾರೆ ಅನ್ನುವಾಗಲೇ ನಮ್ಮ ಯುವ ಆಟಗಾರರು ಮೊದಲು ಬರ್ತಾರಲ್ಲ, ಅವರಿಗೊಂದು ಧೈರ್ಯ ಇರುತ್ತೆ. ಮತ್ತೆ ಈ ಪ್ರಮುಖ ಆಟಗಾರರು ಫೀಲ್ಡ್ಗೆ ಬ್ಯಾಟಿಂಗ್ ಇಳಿಯೋದಕ್ಕಿಂತ ಮುಂಚೆಯೇ ನಾವು ಗೆದ್ದರೆ, ಅಂದರೆ ಅಷ್ಟು ಸ್ಕೋರ್ ಮಾಡಿದ್ರೆ ನಮ್ಮ ಟೀಮ್ ಯಾವ ಸಾಮರ್ಥ್ಯದಲ್ಲಿದೆ ಅಂತ ಗೊತ್ತಾಗುತ್ತೆ. ನಮ್ಮ ಪ್ರಮುಖ ಟ್ರಂಪ್ ಕಾರ್ಡ್ ಅಂತ ಹೇಳ್ತೀವಲ್ಲ, ಅದು ಬರೋದಕ್ಕಿಂತ ಮುಂಚೆನೇ ನಮ್ಮ ಯುವ ಆಟಗಾರರ ಅದನ್ನು ಆ ಟೀಮನ್ನು ಗೆಲ್ಲಿಸಿದ್ರೆ ಅದು ನಮ್ಮ ನಿಜವಾದ ಸಾಮರ್ಥ್ಯ. ಅದೇ ರೀತಿ ಅಭಿಮನ್ಯು ಇರುವಾಗಲೇ ಇನ್ನೊಬ್ಬ ಅಭಿಮನ್ಯು ರೀತಿಯಲ್ಲಿ ಅವನ ಕಣ್ಣೆದುರಿಗೆ ರೆಡಿ ಆಗೋದಿದೆಯಲ್ಲ, ಅದು ಅಭಿಮನ್ಯುಗೂ ನಾವು ಕೊಡುವ ಗೌರವ, ಮತ್ತೆ ನಮಗೂ ನಮ್ಮ ಆನೆಗಳಿಗೂ ಒಂದು ಗೌರವ, ಮತ್ತೆ ಅದೊಂದು ಟೀಮ್ ಲೀಡರ್ಶಿಪ್ಪನ್ನು ಬೆಳೆಸಿದಾಗೆ ಆಗುತ್ತೆ. ಈ ಕಾರಣಕ್ಕೆ ಅವನಿಗೆ ಒತ್ತಡ ಹೆಚ್ಚು ಮಾಡೋದು ಒಳ್ಳೆಯದಲ್ಲ. ಅವನ ನಾವು ಇನ್ನೂ ಹೆಚ್ಚು ಕಾಲ ಉಳಿಸ್ಕೊಳ್ಬೇಕು, ಮತ್ತೆ ಅವನ ಎದುರುಗಡೆ ಇನ್ನೊಬ್ಬನ ರೆಡಿ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಚಿಂತನೆ ನಡೀತಾ ಇದೆ. ಇನ್ನೊಂದು ಎರಡನೇ ನಾವು ನೋಡೋಣ, ಈ ಅಭಿಮಾನ ಇದೆಯಲ್ಲ, ಅದು ಮುಳುವಾಗಬಾರ್ದು. ಅರ್ಜುನನಿಗೆ ಮುಳುವಾಗಿರೋದೇ ಅದು. ನಾವು ಎಲ್ಲರೂ ಅರ್ಜುನನಿಗೆ ಸಾವೇ ಇಲ್ಲ ಅಂತ ತಿಳ್ಕೊಂಡಿದ್ವಿ. ಅರ್ಜುನ ಯಾವುದೋ ಒಂದು ಬೇರೆ ಲೋಕದಿಂದ ಬಂದಿರೋದು, ಅವನಿಗೆ ಏನೂ ನೋವಾಗಲ್ಲ, ಅವನಿಗೆ ವಯಸ್ಸೇ ಆಗಿಲ್ಲ, ಎಷ್ಟೇ ವಯಸ್ಸಾದರೂ ಯಾವುದೇ ಆನೆಗಳ ಜೊತೆ ಅವನು ಹೋರಾಡ್ತಾನೆ. ಈ ಕಲ್ಪನೆ ನಮ್ಮಲ್ಲಿತ್ತು ನೋಡಿ, ಅತಿಯಾದ ಆತ್ಮವಿಶ್ವಾಸ ಇತ್ತಲ್ವಾ, ಅದು ಕೂಡ ನಮಗೆ ಮುಳುವಾಯ್ತು. ನೀವು ನೋಡಿದಿರಿ, ಅರ್ಜುನ ಒಂದ್ಸರಿ ಅಟ್ಯಾಕ್ ಮಾಡಿ ಗೆದ್ದು ಬಂದ, ಎರಡನೇ ಸಾರಿ ಅಟ್ಯಾಕ್ ಮಾಡಿ ಓಡಿಸಿದ್ರು ಮೂರನೇ ಸಾರಿ ಅದನ್ನು ಅಟ್ಸ್ಕೊಂಡು ಹೋಗಿ ನಾವು ಅದು ಅವನನ್ನು ಕಳ್ಕೊಂಡಿರೋದಿದೆಯಲ್ಲ, ಅಂದರೆ ಅತಿಯಾದ ಆತ್ಮವಿಶ್ವಾಸ. ಅದೇ ಆತ್ಮವಿಶ್ವಾಸ, ಅತಿಯಾದ ಆತ್ಮವಿಶ್ವಾಸ, ನಮ್ಮ ಅಭಿಮಾನ ಇದೆಯಲ್ಲ, ನಮ್ಮ ಅಭಿಮಾನ ಅಭಿಮನ್ಯುವಿಗೆ ಅದು ತೊಂದರೆ ಆಗಬಾರದು. ಅದು ಅವನಿಗೆ ಒಳ್ಳೇದು ಮಾಡಲಿಕ್ಕೆ ಹೋಗ್ಬೇಕೇ ಹೊರತು ನಮ್ಮ ಖುಷಿಗೆ, ನಾವು ನಮ್ಮ ಒಂದು ಏನೋ ನಾವು ನಮ್ಮ ತಿಳುವಳಿಕೆಗೆ ಅಥವಾ ನಮ್ಮ ಏನೋ ಒಂದು ತಪ್ಪು ಗ್ರಹಿಕೆಗೆ ನಾವು ಆ ಅಭಿಮನ್ಯು ಮೇಲೆ ಹೆಚ್ಚು ಒತ್ತಡ ಹಾಕಬಾರದು. ಆ ಕಾರಣಕ್ಕಾಗಿ ಇನ್ನೊಬ್ಬ ಅಭಿಮನ್ಯು ಇರುವಾಗಲೇ ರೆಡಿ ಆಗಬೇಕು ಅನ್ನೋದು ಇನ್ನೊಂದು ನಮ್ಮದ ಅಧಿಕಾರಿಗಳಾಗಲಿ ಅಥವಾ ಪ್ರಾಣಿ ತಜ್ಞರಾಗಲಿ ಅವರಲ್ಲಿ ಇರುವಂಥ ವಾದ. ಮೂರನೇದು ಅತಿ ಮುಖ್ಯವಾಗಿರೋದು, ನೀವೆಲ್ಲರೂ ಕೂಡ ಗಮನಿಸಬೇಕು, ಅಭಿಮನ್ಯು ಮೇಲೆ ನಾವು ಕೆಲವು ವರ್ಷಗಳಿಂದ ಎಷ್ಟು ಒತ್ತಡ ಹಾಕಿದೀವಿ ಅಂದರೆ ಅಭಿಮನ್ಯುವಿಗೆ ಸಹಜವಾಗಿ ಆಯಾಸ ಆಗಿದೆ. ನಮ್ಮ ಅಭಿಮಾನ, ನಮ್ಮ ವಿಪರೀತ ಏನೋ ನಂಬಿಕೆ ಇದೆಯಲ್ಲ, ಅದರಿಂದ ನಾವು ಇಲ್ಲ ಇಲ್ಲ ಅಂತ ಹೇಳ್ಬೋದು. ಇದಕ್ಕೆ ನಿಮಗೆ ಸ್ಪಷ್ಟವಾದ ದಾಖಲೆಗಳನ್ನು ಕೊಡ್ತೀನಿ. ಅಧಿಕಾರಿಗಳು ಕೂಡ ಈ ದಾಖಲೆಗಳನ್ನು ಕೊಟ್ಟಿದ್ದಾರೆ. ಮತ್ತೆ ನಾವು ಸುಮ್ಮನೆ ಸುಮ್ಮನೆ ಮಾತಾಡೋದಲ್ಲ, ಒಂದು ಟೀಮ್ ಇದೆ, ಒಂದು ತಜ್ಞರ ಟೀಮ್ ಇದೆ, ಅದು ಅಬ್ಸರ್ವ್ ಮಾಡ್ತಾ ಬರ್ತಾರೆ. ಇಡೀ ಒಂದು ವರ್ಷ ಯಾವುದೇ ಒಂದು ಆನೆನ ಅವರು ಅಬ್ಸರ್ವ್ ಮಾಡ್ತಾ ಬರ್ತಾರೆ. ಆನೆಯ ವರ್ತನೆ ಯಾವ ರೀತಿ ಇದೆ, ಆನೆ ಯಾವ ರೀತಿ ಪ್ರಬುದ್ಧವಾಗಿದೆ, ಆನೆಗೆ ಏನಾದರೂ ತೊಂದರೆ ಆಗಿದೆಯಾ, ಯಾವ ರೀತಿ ಒಂದು ವರ್ಷದಲ್ಲಿ ವರ್ತನೆ ಮಾಡಿದೆ ಅನ್ನೋದರ ಮೇಲೇನೆ ಮುಂದಿನ ದಸರಾಕ್ಕೆ ಆಯ್ಕೆ ಮಾಡೋದು. ಏಕಾಏಕಾಗಿ ನೇರವಾಗಿ ಯಾವುದೇ ಕ್ಯಾಂಪಿಂದ ಆನೆಗಳನ್ನು ಕರ್ಕೊಂಡು ಬರಲ್ಲ. ಅಭಿಮನ್ಯುವನ್ನ ಕಳೆದ 2 ವರ್ಷಗಳಿಂದ ಗಮನಿಸಿದಾಗ ಒಂದು ಪ್ರಮುಖವಾದ ವಿಷಯ ಯಾವುದು ಗೊತ್ತಾಗಿದೆ ಅಂದರೆ, ಈಗ ಅಭಿಮನ್ಯುವಿನ ತೂಕ ಹೆಚ್ಚಾಗ್ತಾ ಇಲ್ಲ, ಅದು ಕಡಿಮೆ ಇದೆ. ಅದು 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 ಈಗ ನಾವು ಲಾಸ್ಟ್ ಟೈಮ್ ಹೇಳಿದೆವಲ್ಲ, ಭೀಮನಿಗೆ ಯಾವ ರೀತಿ 500 550 ಕೆಜಿ ಅವನು ಜಾಸ್ತಿ ಆಗ್ತಾ ಇದ್ದಾನೆ ಅಂತೇಳಿ, ಅದೇ ರೀತಿ ಅಭಿಮನ್ಯು ಕೂಡ ಹಿಂದೆ ಅವನು ದಸರೆಗೆ ಬಂದಾಗ 1-1.5 ತಿಂಗಳಲ್ಲಿ 500 ಕೆಜಿಗಿಂತ ಮೇಲೆ ಜಾಸ್ತಿ ಅವನು ತೂಕ ಹೆಚ್ಚು ಮಾಡ್ಕೊಳ್ತಿದ್ದ. ಅಂದರೆ ಯಾವಾಗ ಒಂದು ಆನೆಗೆ ತೂಕ ಹೆಚ್ಚು ಮಾಡಿಕೊಳ್ಳುವ ಶಕ್ತಿ ಅಥವಾ ಸಾಮರ್ಥ್ಯ ಇದೆ ಅಂದಾಗ ಅವನು ಫಿಟ್ಟಾಗಿದ್ದಾನೆ ಅಂತ ಅರ್ಥ. ಯಾವಾಗ ಅವನ ತೂಕ ತುಂಬ ಹೆಚ್ಚಾಗ್ತಾ ಇಲ್ಲ, ಒಂದು ಮಿನಿಮಮ್ ಇದೆ ಅಂದರೆ ಅವನು ಒಂದು ಸ್ಥಿರವಾಗಿದ್ದಾನೆ ಅಂದರೆ ಇನ್ನು ಅದಕ್ಕಿಂತ ಹೆಚ್ಚಿಗೆ ಬೆಳವಣಿಗೆ ಇಲ್ಲ, ಅವನ ಶಕ್ತಿ ಕಡಿಮೆ ಆಗ್ತಾ ಬರ್ತಾ ಇದೆ ಅನ್ನೋದು ಅರ್ಥ. ಅದು ಇದು ತಜ್ಞರಿಂದ ನಿಮಗೆ ನೀವು ಕೇಳಿ ನೋಡಿ ಗೊತ್ತಾಗುತ್ತೆ. ಕಳೆದ 2-3 ವರ್ಷಕ್ಕೆ ಹೋಲಿಸಿದಾಗ ನಮ್ಮ ಅಭಿಮನ್ಯು ಕೇವಲ 200ರಿಂದ 250 ಕೆಜಿ ಮಾತ್ರ ಜಾಸ್ತಿ ಆಗ್ತಾ ಇದ್ದಾನೆ. ಅಂದರೆ 1.5 ತಿಂಗಳಲ್ಲಿ ಅವನಿಗೆ ಅರಮನೆ ಕರ್ಕೊಂಡು ಬಂದ ನಂತರ ಅವನಿಗೆಲ್ಲ ಟ್ರೀಟ್ಮೆಂಟ್ಗಳನ್ನು ಕೊಡ್ತೀವಲ್ಲ, ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಡ್ತೀವಲ್ಲ. ಮುಂಚೆ 500ರಿಂದ 550, 400, 500, 550 ಕೆಜಿ ತೂಗ್ತಾ ಇದ್ದ ಅಭಿಮನ್ಯು ಈಗ 200 ಕೆಜಿ ತೂಕದ ಒಳಗಡೆ ಬರ್ತಾ ಇದ್ದಾನೆ. ಅಂದರೆ ಅವನಿಗೆ ಒಂದು ವಯಸ್ಸಾಗ್ತಾ ಇದೆ, ಇನ್ನೊಂದು ಆಯಾಸ ಆಗ್ತಾ ಇದೆ ಅಂತೇಳಿ ಇದೆಲ್ಲವನ್ನು ನಾವು ಒಪ್ಕೊಳ್ಳೇಬೇಕಾಗತ್ತೆ. ಇನ್ನೊಂದು ಇದು ಅದು ಸಾಮಾನ್ಯವಾಗಿ ಬೇರೆ ಯಾರಿಗೂ ಕೂಡ ಗೊತ್ತಾಗಲ್ಲ. ಅಭಿಮನ್ಯು ತೂಕ ಹೊತ್ಕೊಂಡ ಮೇಲೆ, ಅಂದರೆ ಅಂಬಾರಿ ಆಗಿರಲಿ ಅಥವಾ ಬೇರೆ ಅವನು ತಾಲೀಮು ಆಗಲಿ, ಅವನಿಗೆ ಸುಮಾರು 750ರಿಂದ 1000 ಕೆಜಿ ತೂಕ ಅವನಿಗೆ ಮೇಲೆ ಹಾಕಿದಾಗ ಅವನು ಅರಮನೆಯಿಂದ ಬನ್ನಿ ಮಂಟಪಕ್ಕೆ ತಲುಪಲು ಎಷ್ಟು ಟೈಮ್ ತಗೊಳ್ಳುತ್ತೆ ಅನ್ನೋದು ಅವನ ಪ್ರಮುಖವಾದ ಒಂದು ಯಾವುದೇ ಆನೆಯ ಅರ್ಹತೆ. ಅದು ಅವನು ಯಾವುದೇ ತೊಂದರೆ ಇಲ್ಲದೆ ನೇರವಾಗಿ ಹೋಗಿ ಬೇಗ ತಲುಪಿದರೆ ಅವನಲ್ಲಿ ಸಾಮರ್ಥ್ಯ ಇದೆ, ಅವನು ಇನ್ನೂ ಹೊರ್ತಾನೆ.
ಅವನಿಗೇನು ತೊಂದರೆ ಆಗಿಲ್ಲ ಅಂತ ಅರ್ಥ. ಕಳೆದ ಕೆಲವು 1-2 ವರ್ಷಗಳಲ್ಲಿ ಅಭಿಮನ್ಯುಗೆ ಏನೂ ತೊಂದರೆ ಇಲ್ಲ. ನಾನು ಈಗಲೂ ಹೇಳ್ತೀನಲ್ಲ, ಅಭಿಮನ್ಯು ಇನ್ನೊಂದು 10 ವರ್ಷ ಬೇಕಾದರೆ ಅಂಬಾರಿ ಹೊರ್ತಾನೆ, ಏನು ತೊಂದರೆ ಆಗಲ್ಲ. ಆದರೆ ಅವನ ಬಾಲ್ಯದಲ್ಲಿ, ಅಂದರೆ ಆರಂಭದಲ್ಲಿ ಅವನು ಇದ್ದ ಸ್ಥಿತಿಗೂ ಈಗ ಕಳೆದ 4 ವರ್ಷಗಳ ಹಿಂದೆ ಅಂಬಾರಿ ಹೊತ್ತಾಗ ಇದ್ದ ಸ್ಥಿತಿಗೂ ಈಗೂ ಸ್ವಲ್ಪ ಅವನದ ವೇಗ ಕಡಿಮೆ ಆಗಿದೆ. ಇದನ್ನೆಲ್ಲರೂ ಕೂಡ ಗಮನಿಸಿದ್ದಾರೆ. ಇದನ್ನು ಇಲ್ಲ, ಅಭಿಮನ್ಯುಗೆ ಏನು ತೊಂದರೆ ಇಲ್ಲ, ಏನು ಆಗಲ್ಲ, ಅವನು ಇನ್ನೂ 10 ವರ್ಷ ಹೊರಲಿ ಅಂದರೆ ನಾವು ಅವನಿಗೆ ಕೊಡೋ ಪನಿಷ್ಮೆಂಟ್ ಅದು. ಅವನ ಆರೋಗ್ಯಕ್ಕೆ ನಾವು ತೊಂದರೆ ಕೊಡಬಾರ್ದು. ಯಾಕಂದರೆ ರೋಲ್ ಮಾಡಲ್ ಅವನು. ನಮ್ಮ ಅಭಿಮನ್ಯು ಅಂತವನು ನಮ್ಮ ಎದುರುಗಡೆ ಇರಬೇಕು. ಅವನು ಇದ್ದಾಗ ಮಾತ್ರ ನಮಗೆಲ್ಲರಿಗೂ ಕೂಡ ಧೈರ್ಯ. ಹಾಗಾಗಿ ಅವನು ಇರುವಾಗಲೇ ಇನ್ನೊಂದು ಆನೆಯನ್ನು ರೆಡಿ ಮಾಡಬೇಕು ಅನ್ನೋ ಚಿಂತನೆ ಇದೆ. ಅದು ಇದ್ರ ಬಗ್ಗೆ ನಾನು ಇನ್ನೂ ವಿವರಣೆಗಳನ್ನು ನಿಮಗೆ ಕೊಡ್ತಾ ಹೋಗ್ತೇನೆ. ಇಲ್ಲಿ ಇದು ಈ ವಾದವನ್ನು ನೀವು ಒಪ್ಕೊಳ್ತೀರಿ ಅಂತ ತಿಳ್ಕೊಳ್ತೀನಿ. ಒಂದು ವೇಳೆ ಅಭಿಮನ್ಯು ಈ ಬಾರಿಯೂ ಅಂಬಾರಿ ಹೊತ್ತಾರೆ, ಆಗ ನೀವು ಕೇಳ್ಬೋದು, ಸರ್ ಯಾಕೆ ಮತ್ತೆ ಅಂಬಾರಿಯನ್ನು ಹೊತ್ತಿದ್ದಾನಲ್ಲ ಅಂತೇಳಿ. ಈಗಲೂ ಹೇಳ್ತೀನಿ, ಒಂದು ವೇಳೆ ನಾವು ಎಲ್ಲರೂ ಅಂದ್ಕೊಂಡಾಗೆ ಆಗದಿದ್ದರೆ, ನಾವು ಯಾವ ಆನೆ ಇನ್ನೊಂದು ಪರ್ಯಾಯವಾಗಿ ಒಂದು 2-3 ಆನೆ ತಿಳ್ಕೊಂಡಿದ್ದೀವಲ್ಲ, ಆ ಆನೆಗೆ ಮದ ಬಂದರೆ, ಅಥವಾ ಅದು ಕೊನೆಯ ಕ್ಷಣದಲ್ಲಿ ಏನಾದರೂ ಗಲಿಬಿಲಿಗೊಳಗಾದರೆ, ಅಥವಾ ಇನ್ನೇನಾದರೂ ತೊಂದರೆ ಆದರೆ, ಖಂಡಿತ ಅಭಿಮನ್ಯು ಇನ್ನೊಂದು 1 ಅಥವಾ 2 ವರ್ಷ ಅಂಬಾರಿಯನ್ನು ಹೊತ್ತೇ ಹೊರ್ತಾನೆ. ಆದರೆ ನೆಕ್ಸ್ಟ್ ಏನು ಅನ್ನೋದು ಒಂದು ಪ್ರಶ್ನೆ ಇದೆಯಲ್ಲ, ಅದು ಅದೇ ರೀತಿ ಅದನ್ನು ಖಾಲಿ ಬಿಡಬಾರ್ದು. ಹಾಗಾಗಿ ಅಭಿಮನ್ಯು ಇರುವಾಗಲೇ ಅವನ ಎದುರುಗಡೆ ಈ ವರ್ಷನೇ ಆಗಲಿ ಅಥವಾ ಮುಂದಿನ ವರ್ಷನೇ ಆಗಲಿ 2 ವರ್ಷದ ಒಳಗಡೆ ಇನ್ನೊಂದು ಆನೆನ ರೆಡಿ ಮಾಡಲೇಬೇಕು. ಆ ಆನೆ ಯಾವುದು, ಯಾಕಾಗಿ ನಡೀತಾ ಇದೆ, ಯಾವ ರೀತಿಯ ಪರಿಶೀಲನೆ ನಡೀತಾ ಇದೆ, ಯಾವ ರೀತಿ ಅವನ ಟ್ರ್ಯಾಕ್ ರೆಕಾರ್ಡ್ಗಳನ್ನು ಆನೆಗಳದ್ದು ರೆಕಾರ್ಡ್ ಮಾಡ್ಕೊಂಡು ಬಂದಿದ್ದಾರೆ, ಅದರಲ್ಲಿ ಯಾವುದು ಬೆಸ್ಟ್ ಅನ್ನೋದ್ರ ಬಗ್ಗೆ ಮುಂದೆ ಚರ್ಚೆ ಮಾಡೋಣ. ಅಲ್ಲಿವರೆಗೆ ಎಲ್ಲರಿಗೂ ಕೂಡ ನಮಸ್ತೆ.